Friends, good morning, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ಗುಡ್ ಈವ್ನಿಂಗ್. ಇವಾಗ ಟೈಮ್ ಬಂದು 6 ಗಂಟೆ. ಈಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೀವು ಹೂವು ಕಟ್ಕೊಂಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ ಅಂತಂದರೆ, ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ ನಾನು. ಆ ವಿಡಿಯೋಗೆ ಯಾರೋ ಇವತ್ತು ಕಮೆಂಟ್ ಮಾಡೋರೆ. ಏನಂತ ಅಂದರೆ, ನಾನು ವಿಡಿಯೋ ಹಾಕಿದ್ನಲ್ಲ ಅದಕ್ಕೆ ಅವ್ರು ಯಾರೋ ಯಾವಳೋ ಕಮೆಂಟ್ ಮಾಡೋಳೆ. ಏನಂತ ಅಂದರೆ, ನಾನು ಚಿಕ್ಕ ಹುಡುಗಿ ಅಂತೆ, ಕುಂಬಳಕಾಯಿ ಕಳ್ಳಿ ಅಂದರೆ ಯಾಕೆ ಹೆಗ್ಲು ಮುಟ್ಕೊಂಡು ನೋಡ್ಕೊತೀಯ ಅಂತ ಅಂತಾಳೆ. ನಾನು ಚಿಕ್ಕ ಹುಡುಗಿನೇ, ಅವ್ರಿಗೆಲ್ಲ ಆ ಥರ ಎಲ್ಲ ಅಂದಿದ್ದಾಳಲ್ಲ, ನೀನು ಕಮೆಂಟ್ ಮಾಡಿದ್ಯಲ್ಲ, ನಾನು ಏನಕ್ಕೆ ಅಂದಿದ್ದೀನಿ ಅನ್ನೋದನ್ನ ನೀನು ಒಂದು ಸ್ವಲ್ಪ ಅರ್ಥ ಮಾಡ್ಕೊ. ನೀನು ಅವಳ ಥರನೇ ಆಡಬೇಡ, ಏನಕ್ಕೆ ಆ ಥರ ಎಲ್ಲ ಕಮೆಂಟ್ ಮಾಡಿದ್ಯಾ? ಏನು ಕುಂಬಳಕಾಯಿ ಕಳ್ಳಿ ಅಂತೆ ನಾನು,
ಹೆಗ್ಲು ಮುಟ್ಕೊಂಡು ನೋಡ್ಕ.
ಹೆಗ್ಲು ಮುಟ್ಕೊಂಡು ನೋಡ್ಕೊತೀನಂತೆ ನಾನು. ಅವಳು ಹಾಕಿರೋದು ನನಗೆ ಹೇಳಕ್ಕೆ ಬರ್ತಿಲ್ಲ. ನಾನು ಚಿಕ್ಕ ಹುಡುಗಿ ಅಂತೆ. ನಾನು ಚಿಕ್ಕ ಹುಡುಗಿ ಆಗಿದ್ದರೆ ನಾನು ಹೇಳ್ತೀನಲ್ಲ, ಅದೊಂಚೂರು ಅರ್ಥ ಮಾಡ್ಕೊಂಡು ಅವ್ರು ಸಾರಿ ಕೇಳ್ಬೋದಿತ್ತಲ್ವ. ಒಂದಿಷ್ಟುದ ಕಮೆಂಟ್ ಬರ್ದು ಹಾಕೊಳ್ಳೋಳು. ನಾನು ಪಕ್ಕದಲ್ಲಿ ಸ್ಕ್ರೀನಲ್ಲಿ ಹಾಕ್ತೀನಿ, ನೀವು ನೋಡಿ. ಇವಳು ಹೇಳೋಳೆ, ನಾನು ಕುಂಬಳಕಾಯಿ ಕಳ್ಳಿ ಹೆಗ್ಲು ಮುಟ್ಕೊಂಡು ನೋಡ್ಕೊತಾಳೆ ಅವಳು ಚಿಕ್ಕ ಹುಡುಗಿ ಅಂತ. ನಾನು ಏನಕ್ಕೆ ನಿನ್ನೆ ವಿಡಿಯೋ ಮಾಡಿದೆ ಅಂತ ನೀನೊಂಚೂರು ಅರ್ಥ ಮಾಡ್ಕೊ. ಏನೇನೋ ಹೇಳ್ಬೇಡ, ನಿಮಗೆ ಮಾಡೋಕ್ಕೆ ಕೆಲಸ ಇಲ್ವಾ ಅಂತೆಲ್ಲ ಕಮೆಂಟ್ ಮಾಡಿದ್ದೆ. ನನಗೂ ಮಾಡೋಕ್ಕೆ ತುಂಬಾ ಕೆಲಸ ಐತೆ. ಕೆಲಸ ಇಲ್ದಲೇ ನಾನು ವೀಡಿಯೋ ಮಾಡ್ತಿಲ್ಲ, ಕೆಲಸ ಇಲ್ದಲೇ ನನಗೆ ವೀಡಿಯೋ ಮಾಡ್ತಿಲ್ಲ. ಅವಳಿಗೆ ನಾನು ತುಂಬ ಹೂವು ಕಟ್ಕೊಂಡು ನಾನು ಈ ಥರ ಎಲ್ಲ ಹೇಳ್ತೀನಿ, ವ್ಯೂಸ್ಗೋಸ್ಕರ ನೀವು ವೀಡಿಯೋ ಮಾಡ್ತಿದ್ದೀರಾ, ನಿಮ್ಮ ಕೆಲಸ ನೀವು ಮಾಡ್ಕೊಳ್ರಿ ಅಂತೀರಾ. ವ್ಯೂಸ್ಗೋಸ್ಕರ ನಾನು ಯಾವುದೇ ಕಾರಣಕ್ಕೂ ಕೆಲಸ ಮಾಡ್ತಿಲ್ಲ. ಒಬ್ಬಳು ಹೆಣ್ಮಗಳನ್ನ ಅವ್ರ ಗಂಡ ಹೋಗೇ ಬಾರೆ ಅಂತೆಲ್ಲ ಅಂದವನೆ, ಅದಕ್ಕೆ ಸಾರಿ ಕೇಳಬೇಕು. ಅವ್ರ ಫ್ಯಾಮಿಲಿ ವಿಷಯ ಎಲ್ಲ ತಂದವನೆ, ಅದಕ್ಕೂ ಸಾರಿ ಕೇಳಬೇಕು ಅವನು. ಅದಕ್ಕೋಸ್ಕರನೇ ನಾನು ವಿಡಿಯೋ ಮಾಡಿದ್ದು. ಇಲ್ದವೆಲ್ಲ ಏನೇನೋ ಏನೇನೋ ಕಮೆಂಟ್ ಮಾಡಬೇಡ್ರಿ. ಎಲ್ಲರೂ ಒಂಥರ ಸೂಪರ್ ಒಂಥರ ಅವಳು ನನ್ನ ಕಡೆ ಸಪೋರ್ಟ್ ಮಾಡಿ ಎಷ್ಟೊಂದು ಜನ ಚೆನ್ನಾಗಿ ಮಾತಾಡಿದ್ದೀರಾ, ಚಿಕ್ಕ ಹುಡುಗಿ ಆ ಥರ ಎಲ್ಲ ಯಾರೂ ಕಮೆಂಟ್ ಮಾಡಿಲ್ಲ, ಚೆನ್ನಾಗಿ ಮಾತಾಡಿದ್ದೀರಾ, ಇನ್ನೂ ಉಗಿರಿ ಅವಳಿಗೆ ಅಂತೆಲ್ಲ ಕಮೆಂಟ್ ಮಾಡಿದ್ದೀರಾ. ನೀನು ಒಬ್ಬಳೇ ತಾಯಿ ಆ ಥರ ಕಮೆಂಟ್ ಮಾಡಿರೋದು. ಒಂಚೂರು ನಾನು ಏನು ಕೇಳಿದ್ದೀನಿ ಅನ್ನೋದನ್ನ ನೀನು ಅರ್ಥ ಮಾಡಿಕೊಂಡು, ನಾನು ಏನು ಅರ್ಥ ಕೇಳಿದ್ದೀನಿ ಅನ್ನೋದನ್ನ ನೀನು ಅವಳ ಥರನೇ ನೀನು ಆಡಬೇಡ. ನಾನು ಏನು ಕೇಳಿದ್ದೀನಿ ಒಂಚೂರು ಅರ್ಥ ಮಾಡ್ಕೊ. ಇದು
ಅವಳಿಗೆ ಕೆಲಸ ಆಯ್ತಂತೆ, ನಮ್ಗೇನು ಕೆಲಸ ಇಲ್ದಲೆ.
ಅವಳೊಬ್ಳಿಗೇನ ಕೆಲಸ ಇರೋದು, ನನಗೂ ಬೇಕಾದಷ್ಟು ಕೆಲಸ ಇದೆ. ಹೂವು ಕಟ್ಟಬೇಕು, ಅದು ಕೆಲಸ ತಾನೇ. ನಾನು ರಾತ್ರಿ ಹೊತ್ತು ಹೂವು ಕಟ್ತೀನಿ, ಅದು ಕೆಲಸ ಮಾಡಿಕೊಂಡೆ ನಾನು ವೀಡಿಯೋ ಮಾಡ್ತೀನಿ. ನೀನು ಆ ಥರ ಎಲ್ಲ ಹೇಳ್ಬೇಡ ತಾಯಿ. ನಾನು ವ್ಯೂಸ್ಗೋಸ್ಕರ ನಾನು ಯಾವುದೂ ವೀಡಿಯೋ ಮಾಡಿಲ್ಲ. ಅವತ್ತಿಂದ ವೀಡಿಯೋ ನೋಡಿದ್ಯಾ? ವೀಡಿಯೋ ನೋಡಿಲ್ಲ ಅನ್ಸುತ್ತೆ, ನೀನು ಹೋಗಿ ವೀಡಿಯೋ ನೋಡು. ಯಾವುದೇ ಕಾರಣಕ್ಕೂ ನಾನು ವ್ಯೂಸ್ಗೋಸ್ಕರ ವೀಡಿಯೋ ಮಾಡಿಲ್ಲ. ಇದು ನೇಡೋಣ ಅಂತಲೇ ವ್ಲಾಗ್ ಮಾಡಿದೆ. ಅವಳ ಕಮೆಂಟ್ನ ನೀವು ಪಕ್ಕದಲ್ಲಿ, ಅವಳ ಕಮೆಂಟ್ನ ನಾನು ಪಕ್ಕದಲ್ಲಿ ಹಾಕ್ತೀನಿ, ನೀವು ನೋಡಿ. ಈ ಥರ ಕಮೆಂಟ್ ಹಾಕಿ, ಅದರಲ್ಲೇ ಐತೆ ಕಮೆಂಟು, ಡಿಲೀಟ್ ಮಾಡಿಬಿಡ್ತಾರೆ ಅಂತ ನಾನು ಸ್ಕ್ರೀನ್ಶಾಟ್ ಹೊಡೆದು ಇಟ್ಕೊಂಡಿದ್ದೀನಿ. ಇದನ್ನು ಹೇಳೋಣ ಅಂತಲೇ ವ್ಲಾಗ್ ಮಾಡಿದೆ. ಆ ಥರ ಎಲ್ಲ ಕಮೆಂಟ್ ಮಾಡಬೇಡ್ರಿ, ಏನಕ್ಕೆ ಆ ಥರ ಕಮೆಂಟ್ ಮಾಡ್ತೀರಾ? ನನಗೂ ಬೇಕಾದಷ್ಟು ಕೆಲಸ ಇದೆ ಮಾಡೋಕ್ಕೆ.
ಅವಳನ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಅವಳ ಸಬ್ಸ್ಕ್ರೈಬರ, ಅವಳ ವೀಡಿಯೋನೇ ನೋಡಿ, ಅವಳ ಥರನೇ ನೀವು ಆಡಬೇಡಿ ಅಂತ ಹೇಳೋಣ ಅಂತ ವಿಡಿಯೋ ಮಾಡಿದೆ. ಇಷ್ಟೇ ಫ್ರೆಂಡ್ಸ್ ವಿಡಿಯೋ. ಆ ವಿಡಿಯೋಗೆ ಎಲ್ಲರೂ ಚೆನ್ನಾಗಿ ಮಾತಾಡಿದ್ದೀರಾ ಅಂತೆಲ್ಲ ಕಮೆಂಟ್ ಮಾಡಿದ್ದೀರಾ.
ನಾನು ಚಿಕ್ಕೋಳೆ ಇಲ್ವಲ್ಲ.
Thank you so much.
ನಾನು
ನಾನು ಚಿಕ್ಕ ಹುಡುಗಿ ಅಲ್ಲ, ನನಗೂ 17 ವರ್ಷ ಆಗಿದೆ, ಚಿಕ್ಕ ಹುಡುಗಿ ಅಂತ ಹೇಳಬೇಡಿ.
ನಮ್ಮಮ್ಮ
ನಮ್ಮಮ್ಮ ಪಕ್ಕದಲ್ಲಿ ಕುತ್ಕೊಂಡು ಹೇಳ್ಕೊಡ್ತಾರೆ ಅಂತ ಹೇಳ್ತಾರೆ.
ನಮ್ಮಮ್ಮ ಮಾಡೋ ಕೆಲಸ ನಾನು ಮಾಡ್ತಾ ಇದ್ದೀನಿ ಅಷ್ಟೆ.
ನಮ್ಮಮ್ಮ ಮಾಡೋ ಕೆಲಸ ನಾನು ಮಾಡ್ತಾಯಿದ್ದೀನಿ ಅಷ್ಟೇ. ನಮ್ಮಮ್ಮ ನನಗೆ ಗೊತ್ತಾಗ್ದಿಲ್ದು ಹೇಳ್ಕೊಡ್ತಾರೆ ಪಕ್ಕದಲ್ಲಿ ಕುತ್ಕೊಂಡು, ನೀನು ಈ ಥರ.
ಪಕ್ಕದಲ್ಲಿ ಕೂತ್ಕೊಂಡು ನಿಮ್ಮಮ್ಮ ನಿನಗೆ, ನಿಮ್ಮ ಅಮ್ಮಂಗೂ ಬುದ್ಧಿ ಇಲ್ವಾ, ನಿಂಗೂ ಬುದ್ಧಿ ಇಲ್ವಾ ಅಂತ ಎಲ್ಲ.
ಹಾಂ, ನಮ್ಮಮ್ಮಂಗೆ ಬುದ್ಧಿ ಇಲ್ಲ ಅಂತ ನಿನ್ಗೆ ಯಾರು ಹೇಳಿದ್ದು? ನಮ್ಮಮ್ಮಂಗೆ ನಿನ್ಕಿನ ತಲೆ ಇದೆ. ನಮ್ಮಮ್ಮ ನೀನು ಮಾಡು ಅಂತ, ಈ ಥರ ಕಂಟೆಂಟ್ ಮಾಡು, ಈ ಥರ ಇದು ಮಾಡು ಅಂತ ಹೇಳೋದೇ ನಮ್ಮಮ್ಮ. ಅವ್ರು ಹೇಳ್ದಂಗೆ ನಾನು ಮಾಡೋದು. ನಮ್ಮಮ್ಮಂಗೆ ಬುದ್ಧಿ ಇಲ್ಲ ಅಂತ ಹೇಳೋಕ್ಕೆ ಹೋಗಬೇಡ. ನಮ್ಮಮ್ಮಂಗೂ ನಿನ್ಕಿನ್ನ ಚೆನ್ನಾಗಿ ಬುದ್ಧಿ ಐತೆ. ನಮ್ಮಮ್ಮಂಗೆ ಬುದ್ಧಿ ಇರೋದಕ್ಕೆ ನಮ್ಮಮ್ಮ ಈ ಥರ ನನಗೆ ಮಾಡು ಅಂತ ಹೇಳ್ಕೊಟ್ಟಿರೋದು. ಈ ಥರ ಎಲ್ಲ ಕಮೆಂಟ್ ಮಾಡಬೇಡ. ಮಾಡೋಂಗಿದ್ರೆ ಎಲ್ಲರೂ ಕಮೆಂಟ್ ಮಾಡಿದ್ದಾರೆ ನೋಡು, ಅದನ್ನೆಲ್ಲ ಒಂದ್ಸಲಿ ಓದು. ಆ ಕಮೆಂಟ್ ಯಾವ ಥರ ಇದೆ ಅಂತ ನೀನು ಅದಕ್ಕೆ ತಕ್ಕನಾಗಿ ನೀನು ಕಮೆಂಟ್ ಮಾಡು.
ಅವ್ರ ವಿಷಯಕ್ಕೆ ನಾವೇನು ಹೋಗಲ್ಲ.
ಅವ್ರ ವಿಷಯಕ್ಕೆ ನಾವೇನು ಹೋಗಲ್ಲ. ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂತ ಹೇಳಿದಾರಲ್ಲ, ನೀನು ಹೋಗಿ ಅವ್ರ ವ್ಲಾಗಲ್ಲಿ ಕಮೆಂಟ್ ಮಾಡು, ಹೋಗಿ ಅವ್ರನ್ನ ಸಾರಿ ಕೇಳು ಅಂತ. ಅವಾಗ ನಾನು ವ್ಲಾಗ್ ಮಾಡೋದು ನಿಲ್ಲಿಸ್ತೀನಿ. ಇಲ್ದವೆಲ್ಲ ಬಂದು ಕಮೆಂಟ್ ಮಾಡೋದಲ್ಲ. ಹೋಗಿ ಅವ್ರ ವ್ಲಾಗಲ್ಲಿ ಹೋಗಿ ಕಮೆಂಟ್ ಮಾಡು, ಹೋಗಿ ಸಾರಿ ಕೇಳು. ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂತ ಏನೋ ಕೇಳಬೇಕಿತ್ತು ಅನ್ನೋ ವಿಷಯಕ್ಕೆ ಮಾತ್ರ ನಾನು ಕಮೆಂಟ್ ಮಾಡಿದ್ದೀನಿ. ಅವ್ರ ಫ್ಯಾಮಿಲಿ ವಿಷಯ ಎಲ್ಲ ಎತ್ತಿದ್ದಾರೆ, ಅದಕ್ಕೆ ನಾನು ವಿಡಿಯೋ ಮಾಡಿ ಹಾಕಿರೋದು. ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂತ ಹೇಳಿದ್ದಾರೆ, ಅದಕ್ಕೆ ಸಾರಿ ಕೇಳು, ನಾನು ವಿಡಿಯೋ ಮಾಡೋದು ಬಿಡ್ತೀನಿ.
ಅವಳೊಬ್ಳು ಕಚ್ಚಡ ಯೂಟ್ಯೂಬರ್ ಅಂತ ಹೇಳಿದ್ದಾರೆ.
ಕಚಡ ಯೂಟ್ಯೂಬರ್ ಅಂತ ಎಲ್ಲಿ ಹೇಳಿದಾರಲ್ಲ, ನೀನು ನಂದಿದ್ರೆ ಹಂಗೆ ಕೇಳ್ತಿದ್ದ. ಇಷ್ಟೊತ್ತಿಗೆ ನೀನು ಅದೆಷ್ಟು ವಿಡಿಯೋ ಮಾಡಿ ಹಾಕ್ತಿದ್ದೋ ಗೊತ್ತಿಲ್ಲ. ನೀನು ಯೂಟ್ಯೂಬರ್ ಅಲ್ಲ, ನೀನು
ನಿನ್ನ ಕೆಲಸ ನೀನು ಮಾಡ್ಕೋ, ಯಾರು ಬೇಡ ಅಂದಿಲ್ಲ.
ನಿನ್ನ ಕೆಲಸ ನಿಂದು ಎಷ್ಟಾಯ್ತೋ ಅಷ್ಟು ನೋಡ್ಕೊ. ನನ್ನ ವೀಡಿಯೋ ನೋಡೋಂಗಿದೆ ನೋಡು, ನೋಡ್ದಿದ್ದೆ ನೋಡೋಕ್ಕೆ ಹೋಗಬೇಡ. ನಾನು ಏನು ವೀಡಿಯೋ ಮಾಡ್ತೀನಿ ನನ್ನ ನೋಡ್ಬಿಟ್ಟು ಒಂಚೂರು ಕಮೆಂಟ್ಗಳನ್ನ ಚೆನ್ನಾಗಿರೋದು ಹಾಕು. ಏನೇನೋ ಮಾಡೋಕ್ಕೆ ಕೆಲಸ ಇಲ್ಲ, ನಿಮ್ಮಮ್ಮಂಗೆ ಬುದ್ಧಿ ಇಲ್ವಾ ಅಂತೆಲ್ಲ ಕಮೆಂಟ್ ಹಾಕ್ಬೇಡ. ಅವಳ ಪರ ವಹಿಸ್ಕೊಂಡು ನೀನು. ಇಷ್ಟನ್ನ ಹೇಳೋಕ್ಕೆ ಅಂತಲೇ ನಾನು ವ್ಲಾಗ್ ಮಾಡಿದೆ. ಎಲ್ಲರ ವ್ಲಾಗು ಹೋಗಿ ನೋಡು. ಎಲ್ಲರೂ ಇಷ್ಟು ಕಚ್ಚಡವಾಗಿ ಕಿತ್ತೋದವಳು ಅಂತೆಲ್ಲ ಬೈದವ್ರೆ. ಅದನ್ನು ವ್ಲಾಗ್ ನೋಡೋದು ಬಿಟ್ಬಿಟ್ಟು
ಅವಳು ಕಿತ್ತೋದವಳೆ, ಅವಳು ಕಿತ್ತೋದವಳು ಅಂದವಳೆ, ಅದಕ್ಕೆ ಕಮೆಂಟ್ ಆ ಥರ ವಿಡಿಯೋ.
ಅದಕ್ಕೆ ಅವಳು ಎದ್ರುಕೊಳೋಳು, ಎದ್ರುಕಂಡಲೇ ಇರೋಳು, ಏನು ಕಮೆಂಟೆಲ್ಲ ಆಫ್ ಮಾಡ್ತವಳೆ. ಹೋಗು ನೀನು ಕೇಳ್ಬೋದು ತಾನೆ, ನನ್ನ ವ್ಲಾಗಲ್ಲೇ ಬಂದು ನೀನು ಕಮೆಂಟ್ ಮಾಡಬೇಕಾ? ಹೋಗು ಅವಳನ್ನ ಕೇಳು. ಇದನ್ನು ಹೇಳೋಕ್ಕೆ ಅಂತಲೇ ನಾನು ವ್ಲಾಗ್ ಮಾಡಿದೆ. ಫ್ರೆಂಡ್ಸ್, ಮತ್ತೊಂದೇನು ಅಂತಂದರೆ, ಸಾಕಷ್ಟು ಜನ ಕಮೆಂಟ್ ಮಾಡ್ತವ್ರೆ, ನಿನಗೆ ಏನಕ್ಕೆ ಬೇಕು, ನೀನು ಚಿಕ್ಕ ಹುಡುಗಿ, ಇದ್ರ ಬಗ್ಗೆ ನೀನು ಏನಕ್ಕೆ ವಿಡಿಯೋ ಮಾಡ್ತಿದ್ಯಾ, ಓದ್ಕೊಂಡಿರು ಅಂತೆಲ್ಲ ಸಖತ್ತು ಕಮೆಂಟ್ಗಳು, ಬ್ಯಾಡ್ ಕಮೆಂಟ್ಸ್ ಎಲ್ಲ ಬರ್ತಾಯಿದೆ. ನಿನಗೇನಕ್ಕೆ ಬೇಕು, ನೀನು ಚಿಕ್ಕ ಹುಡುಗಿ, ನೀನು ಈ ಥರ ಎಲ್ಲ ವೀಡಿಯೋ ಮಾಡಬೇಡ, ಬರೀ ನೀನು ವ್ಯೂಸ್ಗೋಸ್ಕರ ಮಾಡ್ತಿದ್ಯಾ ವೀಡಿಯೋನ, ಸಬ್ಸ್ಕ್ರೈಬರ್ಗೋಸ್ಕರ ವೀಡಿಯೋ ಮಾಡ್ತಿದ್ಯಾ ಅಂತ ಎಲ್ಲರೂ ಕಮೆಂಟ್ ಹಾಕ್ತಿದ್ದಾರೆ.
ನಾನು ಯಾವುದು ಸಬ್ಸ್ಕ್ರೈಬ್ಗೋಸ್ಕರ, ವ್ಯೂಸ್ಗೋಸ್ಕರ ನಾನು ಯಾವುದೂ ವೀಡಿಯೋ ಮಾಡ್ತಿಲ್ಲ. ಒಬ್ಬಳು ತಪ್ಪು ಮಾಡ್ತಿದ್ದಾಳೆ ಅನ್ನೋ ಒಂದು ಇದಕ್ಕೆ ಮಾತ್ರ ನಾನು ವೀಡಿಯೋ ಮಾಡ್ತಿರೋದು. ಆಮೇಲೆ ನೀವು ಕಾಲೇಜ್ಗೆ ಓದ್ಕೊಂಡು, ಸ್ಕೂಲ್ಗೆ ಕಾಲೇಜ್ಗೆ ಓದ್ಕೊಂಡು ಹೋಗಿ ಅಂತೆಲ್ಲ ಹೇಳ್ತವ್ರೆ. ನಾನು ಓದಬೇಕೋ ಬಿಡಬೇಕೋ ಅನ್ನೋದನ್ನ ನನ್ನ ತಂದೆ ತಾಯಿ ಇದ್ದಾರೆ, ಅವರು ಇದು ಹೇಳೋರೆ, ನೀನು ಇಂಥದ್ದು ಮಾಡು ಅಂತ ನಮ್ಮಮ್ಮ ಹೇಳೋರು ನನಗೆ. ಅದನ್ನು ನಾನು ಮಾಡ್ತಾಯಿದ್ದೀನಿ. ನೀನು ಚಿಕ್ಕ ಹುಡುಗಿ, ನೀ ಇದ್ರ ಬಗ್ಗೆ ಎಲ್ಲ ಏನಕ್ಕೆ ಕೇಳ್ತಿದ್ಯಾ ಅಂತವ್ರೆ. ಏನಕ್ಕೆ ಕೇಳಬಾರ್ದು, ಒಬ್ಬರು ತಪ್ಪು ಮಾಡ್ತವ್ರೆ, ನಮ್ಮನ್ನೆಲ್ಲ ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂತೆಲ್ಲ ಹೇಳೋರೆ. ಅದೇ ವಿಷಯವಾಗಿ ಅಷ್ಟೇ ನಾನು ಅದನ್ನು ಹೇಳ್ತಾ ಇರೋದು. ಇದ್ರ ಬಗ್ಗೆ ವೀಡಿಯೋ ಮಾಡಬಾರ್ದು ಅಂತ ಅಂದ್ಕೊತೀವಿ, ಆದರೆ ಈ ಕಮೆಂಟ್ಸ್ಗಳ್ನೆಲ್ಲ ನೋಡಿ, ಬ್ಯಾಡ್ ಬ್ಯಾಡ್ ಕಮೆಂಟ್ಸ್ಗಳ್ನೆಲ್ಲ ನಿಮಗೇನಕ್ಕೆ ಬೇಕು, ಏನಕ್ಕೆ ಹಾಕ್ತೀರಾ, ಇದನ್ನೇ ಒಂದು ಕಂಟೆಂಟ್ ಮಾಡ್ಕೊಂಡಿದ್ದೀರಾ, ನಿಮಗೇನು ಕಂಟೆಂಟ್ ಇಲ್ಲ ಅದಕ್ಕೆ ಈ ಥರ ವ್ಲಾಗ್ಸ್ ಮಾಡ್ತಾಯಿದ್ದೀರಾ ನೀವು ಅಂತೆಲ್ಲ ಹೇಳ್ತವ್ರೆ. ನೋಡಿ, ಯಾವುದೇ ಇದು ನೀವು ಅಂದ್ಕೊಳಕ್ಕೆ ಹೋಗಬೇಡಿ ಕಂಟೆಂಟ್ ಇಲ್ಲ ಅಂತ. ನನ್ನ ಹತ್ರನೂ ಬೇಕಾದಷ್ಟು ಕಂಟೆಂಟ್ ಇದೆ, ಇದನ್ನೇ ಕಂಟೆಂಟ್ ಇಟ್ಕೊಂಡು ವೀಡಿಯೋ ಮಾಡ್ತವ್ರೆ ಅಂತ. ಈಗ ನನಗೆ ಮಾಡೋ ಕಮೆಂಟ್ನ ನೀವು ಅವ್ರ ಯೂಟ್ಯೂಬ್ ಚಾನಲ್ ಹೋಗಿ ಸಾರಿ ಕೇಳಿ, ಆ ಥರ ಎಲ್ಲ ಅಂದಿರೋದೆಲ್ಲ ತಪ್ಪಲ್ವಾ ಅನ್ನೋ ಕಮೆಂಟ್, ನನ್ಗೆ ಹಾಕೋ ಕಮೆಂಟ್ನ ನೀವು ಹೋಗಿ ಅವ್ರಿಗೆ ಹಾಕಿ, ಅವರು ಸಾರಿ ಕೇಳ್ತಾರೋ ಇಲ್ವೋ, ಸಾರಿ ಕೇಳಲಿ, ನಾವು ವೀಡಿಯೋಸ್ ಹಾಕೋದನ್ನ ಬಿಡ್ತೀವಿ, ಅದೆಲ್ಲ ಅಂದಿರೋದೆಲ್ಲ ತಪ್ಪು. ಕಮೆಂಟ್ಗಳ್ನ ಹಾಕ್ತಾಯಿದ್ದೀರಾ. ಕೆಲವೊಬ್ಬರು ಕಮೆಂಟ್ಗಳ್ನ ಮಾಡಿದ್ದಾರೆ, ನಾನು ಚಿಕ್ಕ ಹುಡುಗಿ ಅಲ್ಲ, ನನಗೇನು ಅರ್ಥ ಆಗದಷ್ಟು ಚಿಕ್ಕ ಹುಡುಗಿ ಅಲ್ಲ ನಾನು, ನನಗೆ ಅರ್ಥ ಆಗಲಿಲ್ಲ ಅಂದರೆ ನಾನು ಏನಕ್ಕೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಿದ್ದೆ. ಒಬ್ಬರು ನನ್ನ ಪರವಾಗಿ ನೀನು ಚೆನ್ನಾಗಿ ಮಾತಾಡಿದ್ಯಾ, ಇನ್ನೂ ಉಗಿ ಅವಳಿಗೆ. ಒಬ್ಬೊಬ್ಬರು ಯಾರೋ ಕಮೆಂಟ್ ಮಾಡೋರೆ, ಅದನ್ನ ನೋಡ್ರೆ ಸಖತ್ತು ನಗು ಬರುತ್ತೆ. ಹೋಗಿ ವ್ಲಾಗಲ್ಲಿ ನೋಡ್ರಿ, ಯಾವ ಥರ ಕಮೆಂಟ್ ಮಾಡೋರೆ ಅಂದರೆ ಅದನ್ನು ವೀಡಿಯೋದಲ್ಲೆಲ್ಲ ಹೇಳೋಕ್ಕಾಗಲ್ಲ, ಬಟ್ ಅದ್ರಲ್ಲಿ ನಾನು ಹೇಳಲ್ಲ, ಹೋಗಿ ನೀವೇ ನೋಡಿ ಅವರು ಎಷ್ಟು ಹೆಂಗೆ ಕಮೆಂಟ್ ಮಾಡೋರೆ ಅಂತ. ನಾನು ನಮ್ಮ ಸಖತ್ತು ನಗ್ದು ಕಮೆಂಟ್ ನೋಡಿ. ಈಗ ಒಬ್ಬರು ತಪ್ಪು ಮಾಡ್ತವ್ರೆ ಅಂದರೆ ನೀವು ಅವರು ಏನು ತಪ್ಪು ಮಾಡ್ತಿದ್ದಾರೆ ಅಂತ ನೀವು ಒಂಚೂರು ಕಮೆಂಟ್ ಮಾಡಿ ಹೇಳಿ. ಬಟ್ ಆದರೆ ನೀವು ಅವ್ರ ಪರವಾಗಿ ವಹಿಸ್ಕೊಂಡು ಎಲ್ಲ ಅವ್ರ ಪರವಾಗೆ ವಹಿಸ್ಕೊಂಡು ನೀವು ಅವ್ರ ಬಗ್ಗೆ ಚೆನ್ನಾಗಿ ಕಮೆಂಟ್ ಮಾಡ್ತೀರಾ. ಬಟ್ ಆದರೆ
ನಾನೊಬ್ಳು ಬಾಕಿ, ನೀನೊಬ್ಳು ಬಾಕಿ ಇದ್ದ.
ವ್ಲಾಗ್ ಮಾಡೋಕ್ಕೆ ನೀನೊಬ್ಳು ಬಾಕಿ ಇದ್ದ, ಇದ್ರ ಬಗ್ಗೆ ಹೇಳೋಕ್ಕೆ ಅಂತ ನೀನೊಬ್ಳು ಬಾಕಿ ಇದ್ದ ಅಂತ ಕಮೆಂಟ್ ಮಾಡೋರು ಯಾರೋ. ಏನಕ್ಕೆ ಆ ಥರ ಎಲ್ಲ ಕಮೆಂಟ್ ಹಾಕ್ತೀರಾ? ನಾನು ಎಲ್ಲರ ವ್ಲಾಗಲ್ಲೂ ಹೋಗಿ ಅದೇ ಥರ ಕಮೆಂಟ್ ಹಾಕಿದ್ದೀರಾ, ನೀನೊಬ್ಳು ಬಾಕಿ ಇದ್ದ, ನೀನೊಬ್ಳು ಬಾಕಿ ಇದ್ದ ಅಂತ. ಸುಮ್ಮನೆ ನಿಮಗೆ ವೀಡಿಯೋಸ್ ನೋಡೋಕೆ ಇಷ್ಟ ಇದ್ದರೆ ನೋಡಿಲ್ಲ ಅಂದರೆ ಏನಕ್ಕೆ ನೋಡ್ತೀರಾ? ನಾನು ಬೇಕು ಬೇಕು ಅಂತ ನಾನು ವೀಡಿಯೋ ಮಾಡಿಲ್ಲ. ಅವ್ರ ಗಂಡ ಹೋಗೇ ಬಾರೆ ಅಂತೆಲ್ಲ ಒಂದು ಹೆಣ್ಮಗಳಿಗೆ ಈಗ ನೀನು ಕಮೆಂಟ್ ಮಾಡಿದ್ಯಲ್ಲ, ನಿನ್ನನ್ನು ಅವ್ರ ಗಂಡ ಬಂದು ಅಂದಿದ್ರೆ ನೀನು ಕೇಳ್ತಾ ಇರಲಿಲ್ಲ. ಅವರು ನಂದಿದ್ದಾರಲ್ಲ, ಅವರು ಹೋಗೋರು ವೀಡಿಯೋಸ್ ನೋಡು, ಒಂದು ಏನಾದರೂ ಕಮೆಂಟ್ ಹಾಕಿದ್ರೆ ಸಾಕು, ಈಗ ಏನಾದರೂ ಒಂದು ಕೇಳೋಕ್ಕೆ ಅಂತ ನಾವು ಏನೋ ಒಂದು ಕಮೆಂಟ್ ಹಾಕ್ತೀವಿ, ಅದಕ್ಕೇ ಅವರು
ಕಮೆಂಟಿಗೆ ಒಂದು ಅರ್ಥ ಇರಬೇಕು.
ಕಮೆಂಟ್ಗೆ ಒಂದೊಂದು ವೀಡಿಯೋಸ್ ಕೆಟ್ಟ ಕೆಟ್ಟದಾಗೆಲ್ಲ ಬೈಯೋದು, ಆ ಥರ ಎಲ್ಲ ಮಾಡ್ತಾರೆ. ಮುಂಚೆ ಅವ್ರು ಎಷ್ಟು ಚೆನ್ನಾಗಿ ವೀಡಿಯೋ ಮಾಡ್ತಿದ್ರು, ಕುತ್ಕೊಂಡು ನೋಡಬೇಕು ಅನ್ಸೋದು. ಈ ನಡುವೆ ಅವರು ಸೀರೆ ಬಿಸ್ನೆಸ್ ಮಾಡೋಕ್ಕಿಡ್ದಾಗಿಂದ ಯಾಕೋ ಅವ್ರ ವೀಡಿಯೋಸ್ ನೋಡೋಕ್ಕೆ ಇಷ್ಟ ಆಗಲ್ಲ, ಒಂಥರ ಬಿಲ್ಡಪ್ ಕೊಡ್ತಾರೆ, ನಾನೇ ಅಂತಾರೆ. ಅವ್ರ ಗಂಡ ಏನು ಅಂತಂದರೆ, ನನ್ನ ಹೆಂಡ್ತಿ ಸಂಪಾದನೆ ಮಾಡ್ತಾಳೆ, ಅರ್ನಿಂಗ್ಸ್ ಮಾಡ್ತಾಳೆ ಅನ್ನೋ, ನನ್ನ ಹೆಂಡ್ತಿ ಸಂಪಾದನೆ ಮಾಡ್ತಾಳೆ, ಅರ್ನಿಂಗ್ಸ್ ಮಾಡ್ತಾಳೆ, ಅದು ದುಡ್ಡು ಸಿಗುತ್ತಲ್ಲ, ಅದಕ್ಕೆ ಅವ್ರ ಗಂಡನೂ ಹೆಂಡ್ತಿ ಪರವಾಗಿ ಸಪೋರ್ಟ್ ಮಾಡ್ತಾನೆ ಹೆಂಡ್ತಿಗೆ. ಯಾಕೆ ಆ ಥರ ಎಲ್ಲ ಬ್ಯಾಡ್ ಬ್ಯಾಡ್ ಕಮೆಂಟ್ಸ್ ಎಲ್ಲ ಹಾಕಬೇಡಿ, ನಿಮ್ಮ ಚೆನ್ನಾಗಿ ವಿಡಿಯೋ ಮಾಡಿ.
ನಾನು ಅವ್ರ ಮೇಲೆ ರೆಸ್ಪೆಕ್ಟ್ ಇಲ್ಲದೆ ಏನು ಮಾತಾಡ್ತಿಲ್ಲ.
ನಾನು ಅವರು ರೆಸ್ಪೆಕ್ಟ್ ಇಲ್ಲದೆ ನಾನು ಏನೋ ಅವ್ರ ಬಗ್ಗೆ ನಾನು ಏನೇನೇನೋ
ಅವರು ಅವ್ರಿಗಿನ್ನ ದೊಡ್ಡೋರಲ್ವ, ಸೀರೆ ತಗೊಂಡವರು ಅವರ ತಂದೆ ತಾಯಿ, ಅವ್ರ ಗಂಡ ಅವ್ರಿಗಿನ್ನ ದೊಡ್ಡೋರಲ್ವ, ಅಂಥವ್ರನ್ನೇ
ಅಂಥವ್ರನ್ನೇ ಅವರು ಆ ಥರ ಎಲ್ಲ ಅಂದವ್ರೆ. ಬಟ್ ಆದರೆ ಏನಕ್ಕೆ ಇಷ್ಟು ದೊಡ್ಡವ್ರನ್ನ ಆ ಥರ ಎಲ್ಲ ಅನ್ನಬಾರ್ದು, ಒಂಚೂರು ಒಂದು ಕಿಂಚಿತ್ತಾದ್ರೂ ಮರ್ಯಾದೆ
ಅದಕ್ಕೆ ನಾನು ಅರ್ಥ ಆಗಲಿ ಅಂತ ಅಂದಿರೋದಷ್ಟೆ. ಈಗ ನಾನು ಹಂಗೆ ಅಂದಿರೋದಕ್ಕೆ ನಿಮಗೆ ಅವು ರೆಸ್ಪೆಕ್ಟ್ ಇಲ್ಲ ಅಂತ ಕಮೆಂಟ್.
ರೆಸ್ಪೆಕ್ಟ್ ಇಲ್ಲ ಅಂತೆಲ್ಲ ಕಮೆಂಟ್ ಹಾಕ್ತಿದ್ದೀರಲ್ಲ, ಅವ್ರು ರೆಸ್ಪೆಕ್ಟ್ ಕೊಟ್ಟೇ ಇಲ್ಲ. ಈಗ ನೀವು ಈಗ ನಾನು ನಿಮ್ಮ ತಂದೆ ತಾಯಿನ ಬೈತೀನಿ ಅಂತಂದರೆ, ಈಗ ನಮ್ಮ ಅಮ್ಮನ ನಾನು ಮಾತಾಡಿಸ್ತೀನಿ ಅಂತಂದರೆ ಒಂಚೂರು ರೆಸ್ಪೆಕ್ಟ್ ಇರಬೇಕು. ಈಗ ಯಾರನ್ನಾರು ಮಾತಾಡಿಸ್ತೀನಿ ಅಂದರೆ ಒಂಚೂರು ರೆಸ್ಪೆಕ್ಟ್ ಇರಬೇಕು. ಅದ್ರ ಆ ಥರದಲ್ಲಿ ಹೋಗೇ ಬಾರೆ ಅಂತೆಲ್ಲ ಮಾತಾಡಿಸ್ಬಾರ್ದು. ಅದನ್ನು ರೆಸ್ಪೆಕ್ಟು ಅಂತೆಲ್ಲ ಅದು ಅವ್ರು ಅಂದಿರೋದೆಲ್ಲ ಲೆಕ್ಕಕ್ಕೆ ಬರಲಿಲ್ಲ. ನಾನು ಅಂದಿರೋದು ಮಾತ್ರ ನಿಮಗೆ ನೋಡಿಕೊಂಡು ಕಮೆಂಟ್ ಮಾಡಿದಿರ, ರೆಸ್ಪೆಕ್ಟ್ ಕೊಡಿ ಅವ್ರಿಗೆಲ್ಲ ಅಂತ. ಅವ್ರೇನು ರೆಸ್ಪೆಕ್ಟ್ ಕೊಟ್ಟಿದ್ದಾರ, ಅದಕ್ಕೆ ನಾನು ಆ ಥರ ಮಾಡಿರೋದು. ಹೆಣ್ಮಕ್ಳಿಗೆ ಮರ್ಯಾದೆ ಕೊಟ್ಟಿಲ್ಲ, ಅದೊಂದಕ್ಕೆ ನಾನು ಆ ಥರ ರೆಸ್ಪೆಕ್ಟ್ ಕೊಡ್ದಲೇ ಮಾತಾಡಿರೋದು. ನಾನು ಕೊಟ್ಟಿಲ್ಲ, ನಾನು ರೆಸ್ಪೆಕ್ಟ್ ಆ ಥರ ಎಲ್ಲ ನಾನು ಯಾರಿಗೂ ಮಾತಾಡಲ್ಲ.
ನಾನು ಯಾರಿಗೂ ಹಂಗೆಲ್ಲ ಮಾತಾಡಲ್ಲ.
ಒಬ್ಬರು ರೋಡಲ್ಲಿ ಹೋಗ್ತೀರಿ, ಅಣ್ಣ ಅಕ್ಕ ಆಂಟಿ ಆ ಥರ ಮಾತಾಡಿಸ್ತೀನಿ ನಾನು. ನಾನು ಯಾರನ್ನೂ ಹೋಗೋ ಬಾ ಹೋಗಲೇ ಬರಲೇ ಅಂತೆಲ್ಲ ನಾನು ಯಾರನ್ನೂ ಮಾತಾಡ್ಸಲ್ಲ. ನಮ್ಮಮ್ಮನೂ ಅಷ್ಟೇ, ನಮ್ಮಮ್ಮ ಅಪ್ಪ ಅನ್ನೋದಷ್ಟೇ. ನಾನು ನಮ್ಮಮ್ಮನ ಅಮ್ಮ ಅಂತ ಅಷ್ಟೇ ಕರೆಯೋದು ನಾನು. ಬೇರೆಯವರು ಮಮ್ಮಿ ಅದೆಲ್ಲ ಕರೀತಾರೆ, ನಾನೆಲ್ಲ ಏನು ಕರೆಯೋಕ್ಕೆ ಹೋಗಲ್ಲ. ನಮ್ಮಮ್ಮನ ಅಮ್ಮ ಅಂತಲೇ ಕರೆಯೋದು. ನಾವು ಒಬ್ರನ್ನ ಮಾತಾಡಿಸ್ತೀವಿ ಅಂದರೆ ಒಂಚೂರು ಮರ್ಯಾದೆ ಕೊಟ್ಟು ನಾವು ಹೆಂಗೆ ಮಾತಾಡ್ತಾಯಿದ್ದೀವಿ ಅನ್ನೋದನ್ನ ಒಂಚೂರು ತಲೇಲಿ ಇಟ್ಕೊಂಡು ನಾವು ಮಾತಾಡಬೇಕು. ಅಂಥದ್ರಲ್ಲಿ ಅವರು ಅವ್ರ ತನ್ನ ವಿಡಿಯೋದಲ್ಲಿ ಹೇಳೋರೆ ಹೋಗೆ ಬಾರೆ, ಅವ್ರ ಫ್ಯಾಮಿಲಿಗಾಗಲಿ ಮಕ್ಕಳಿಗಾಗಲಿ ಸಾರಿ ಕೇಳಲ್ಲ ಅಂತ ಹೇಳೋರೆ.
ನಾನು ಸಾರಿ ಕೇಳಲ್ಲ ಅಂತ ಹೇಳವ್ರೆ.
ಅದೆಷ್ಟು ದಿನದ ತನಕ ನೀನು ಕೇಳಲ್ಲ, ನಾನು ನೋಡ್ತೀನಿ, ನಾನು ವಿಡಿಯೋಸ್ ಮಾಡಾಕ್ತೀನಿ. ನೀನು ಸಾರಿ ಯಾವಾಗ ನೀನು ಕೇಳಲ್ವೋ, ನೀನು ಕೇಳ್ತೀಯೋ ಅವತ್ತೇ ನಾನು ವಿಡಿಯೋ ಮಾಡೋದು ಬಿಡೋದು. ನಾನು ಡೈಲಿ ರೊಟೀನ್ ಹಾಕ್ತಾಯಿರ್ತೀನಿ, ಅದು ಮಧ್ಯ ಮಧ್ಯದಲ್ಲಿ ಈ ವಿಡಿಯೋ ಮಾಡಿ ಹಾಕ್ತಾಯಿರ್ತೀನಿ.
ಕಮೆಂಟ್ಗೋಸ್ಕರ
ಇನ್ನೊಂದು ಏನು ಅಂತಂದರೆ, ನೀವು ವ್ಯೂಸ್ಗೋಸ್ಕರ ಮಾಡ್ತಾಯಿದ್ದೀರ ಅಂತ. ನಿಜವಾಗ್ಲೂ ಇಲ್ಲ, ನಾನು ವ್ಯೂಸು ಸಬ್ಸ್ಕ್ರೈಬ್ಗೋಸ್ಕರ ನಾನು ವೀಡಿಯೋನೇ ಮಾಡ್ತಿಲ್ಲ. ಒಬ್ಬಳು ಹೆಣ್ಮಗ್ಳಿಗೆ ಆ ಥರ ಎಲ್ಲ ಅಂದಿದ್ದಾರೆ, ಅದೆಲ್ಲ ತಪ್ಪು. ಫ್ಯಾಮಿಲಿಗೆಲ್ಲ ಅಂದಿದ್ದಾರೆ, ಅದು ತಪ್ಪು. ಹಂಗೆಲ್ಲ ಮಾಡಿದರು ಅವಳು ವೀಡಿಯೋದಲ್ಲಿ ಎಷ್ಟು ಮೆರೀತಿದ್ದಾಳೆ ಅಂತಂದರೆ, ಅಷ್ಟಿಷ್ಟು ಮೆರೀತಿಲ್ಲ. ಹೆಂಗೆ ಆಡ್ತಾಳೆ ಅಂತಂದರೆ, ನಾಂದೇ ನಾನೇ ಅನ್ನೋ ಥರ ಆಡ್ತಾಳೆ ಅವಳು. ಬರೀ ನಾನು ಇದೇ ಕಂಟೆಂಟ್ ಇಟ್ಕೊಂಡು ವೀಡಿಯೋ ಮಾಡ್ತೀನಿ ಅಂತ ಅಂದ್ಕೊಬೇಡ್ರಿ. ನಾನು ಬೇರೆ ಬೇರೆ ಕಂಟೆಂಟ್ ವೀಡಿಯೋನ ನಾಳೆಯಿಂದ ಶುರು ಮಾಡ್ಕೊತೀನಿ. ಇನ್ನೂ ಅವ್ರು ಏನಾದರೂ ಸಾರಿ ಕೇಳಲಿಲ್ಲ ಅಂತಂದರೆ ನಾನು ವೀಡಿಯೋಸ್ ಮಾಡಿ ಹಾಕ್ತಾನೆ ಇರ್ತೀನಿ.
ನೋಡೋಕೆ ಇಷ್ಟ ಇರೋ ನೋಡಿ.
ನೋಡೋಕ್ಕೆ ನಿಮಗೆ ಒಂಚೂರಾದರೂ ಇಷ್ಟ ಇದ್ದರೆ ನೋಡಿ. ಹೋದ ವಿಡಿಯೋ ಹಾಕಿರೋದು ವಿಡಿಯೋ ನೋಡಿ ನೀವು ಹೋಗಿ. ಎಲ್ಲರೂ ಎಷ್ಟು ಚೆನ್ನಾಗಿ ತುಂಬ ಕ್ಯೂಟಾಗಿ ಮಾತಾಡ್ತೀರ, ನೀವು ತುಂಬ ಚೆನ್ನಾಗಿ ಮಾತಾಡ್ತೀರ, ಸೂಪರ್ ಪುಟ್ಟಿ ಅಂತೆಲ್ಲ ಕಮೆಂಟ್ ಮಾಡಿದ್ದೀರಾ ಅಂತ ಕಮೆಂಟೆಲ್ಲ ನೋಡಿದ್ರೆ ನಮಗೂ ಖುಷಿಯಾಗುತ್ತೆ. ಫೋನ್ ತಕ್ಕೊಂಡ್ರೆ ಸಾಕು, ಬರೀ ಕಮೆಂಟ್ಸ್ಗಳೇ ಇರ್ತತೆ, ತುಂಬ ಖುಷಿಯಾಗುತ್ತೆ. ಒಬ್ಬರು ನೆಗೆಟಿವ್ ಕಮೆಂಟ್ ಹಾಕಿರ್ತೀರ, ಒಬ್ಬರು ಪಾಸಿಟಿವ್ ಕಮೆಂಟ್ಗಳು ಹಾಕಿರ್ತೀರ. ಚೆನ್ನಾಗಿರೋ ಕಮೆಂಟ್ಗೆ ಖುಷಿ ಪಡೋದು, ಇಲ್ಲ ಇದು ಸರಿ ಇಲ್ಲ ಅನ್ನೋದನ್ನ ರಿಮೂವ್ ಮಾಡೋದು. ಇನ್ನೂ ಚೆನ್ನಾಗಿರೋ ಕಮೆಂಟ್ ಹಾಕಿ. ಅವಳು ಸಾರಿ ಕೇಳೋ ತನಕ ಯಾರೂ ಬಿಡಬೇಡ್ರಿ, ವೀಡಿಯೋಸ್ ಮಾಡಾಕ್ತಾಯಿರಿ. ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ನಾನು. ಈ ವ್ಲಾಗ್ ನಿಮ್ಗೆ ಒಂಚೂರಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye bye.